ನೀನೇನೇನಪ್ಪ ನನ್ನ ಮಗಳು ಇಷ್ಟಪಟ್ಟಿರೋ ಹುಡುಗ? ಹಾಂ ಮಾವ. ಸಮಾಧಾನ, ಇನ್ನೂ ನನ್ನ ಮಗಳಿಗೂ ನಿಂಗೂ ಮದುವೆ ಆಗಿಲ್ಲ, ನೀನು ನನ್ನ ಮಾವ ಅಂತ ಕರೆಯೋಕ್ಕೆ. ಹೌದು ಅಂಕಲ್, ಚಿಕ್ಕ ವಯಸ್ಸಿಂದ ಎದೆ ಮೇಲೆ ಮಲಗಿಸ್ಕೊಂಡು ಬೆಳೆಸಿದ ತಂದೆ ಪ್ರೀತಿಗಿಂತ ಯಾರೋ ನಿನ್ನೆ ಮೊನ್ನೆ ಬಂದಿರೋ ನಿನ್ನ ಪ್ರೀತಿನೇ ಹೆಚ್ಚಾಗಿದೆ ನನ್ನ ಮಗಳಿಗೆ. ಹಾಗೇನಿಲ್ಲ ಅಂಕಲ್. ಅಂಥದ್ದು ಏನಿತ್ತಪ್ಪ ನಿಮ್ಮ ಪ್ರೀತಿಲಿ? ನಾನು ನಿಮ್ಮ ಮಗಳನ್ನ ತುಂಬ ಪ್ರೀತಿಸ್ತೀನಿ, ಮದುವೆ ಆದಮೇಲೂ ತುಂಬ ಚೆನ್ನಾಗಿ ನೋಡ್ಕೊಳ್ತೀನಿ ನಿಮ್ಮ ಮಗಳನ್ನ. ಇಷ್ಟು ವರ್ಷ ಕಣ್ಣಲ್ಲಿ ಕಣ್ಣಿಟ್ಟು ಜೋಪಾನ ಮಾಡಿ ಪ್ರೀತಿ ಕೊಟ್ಟು ಬೆಳೆಸಿರೋ ಜೀವನಪ್ಪ ಅದು. ನಾನು ಕೂಡ ನೀವು ಇಷ್ಟು ವರ್ಷ ಹೇಗೆ ನೋಡ್ಕೊಂಡ್ರೋ ಹಾಗೆ ನೋಡ್ಕೊತೀನಿ, ಪ್ರೀತಿ ಕೊಟ್ಟು ಕಣ್ಣಲ್ಲಿ ಕಣ್ಣಿಟ್ಟು. ಈಗ ಲವ್ ಮಾಡ್ತಿದ್ಯಲ್ಲ, ಈ ಪ್ರೀತಿಲಿ ಎಲ್ಲರೂ ಹೀಗೆ ಮಾತಾಡ್ತಾರೆ. ಮದುವೆ ಆಗಿ ಒಂದೆರಡು ವರ್ಷ ಆದಮೇಲೆ ಎಲ್ಲ ಬದಲಾಗುತ್ತೆ. ಇಲ್ಲ, ನಾನು ನಿಮ್ಮ ಮಗಳನ್ನ ಚೆನ್ನಾಗಿ ನೋಡ್ಕೊತೀನಿ, ಹಾಗಂತ ಬೇಕಾದರೆ ನಿಮಗೆ ನಾನು ಮಾತು ಕೊಡ್ತೀನಿ. ಸರಿ, ಎಷ್ಟು ಇಷ್ಟಪಡ್ತೀಯಪ್ಪ ನೀನು ನನ್ನ ಮಗಳನ್ನ? ತುಂಬ ಇಷ್ಟಪಡ್ತೀನಿ ಅವಳನ್ನ. ಅವಳಂದರೆ ಅವಳೇ ನಂಗೆ ಜಗತ್ತು. ನಾನು ನನ್ನ ಮಗಳನ್ನ ಇಷ್ಟಪಡೋಕ್ಕಿಂತ ಜಾಸ್ತಿ ಇಷ್ಟಪಡ್ತೀನಿ ನನ್ನ ಮಗಳನ್ನ. ನಿಮ್ಮ ಪ್ರೀತಿ ತುಂಬ ದೊಡ್ಡದು, ಅಗಾಧವಾದದ್ದು. ಅಷ್ಟು ಇಷ್ಟಪಡ್ತೀನೋ ಇಲ್ವೋ ಗೊತ್ತಿಲ್ಲ ಅವಳನ್ನ, ಬಟ್ ಅವಳಂದರೆ ನಂಗೆ ಪ್ರಾಣಕ್ಕಿಂತ ಹೆಚ್ಚು. ನನ್ನ ಪ್ರಾಣ ನನ್ನ ಮಗಳೇ ಆಗಿದ್ಲು. ಅವಳಿಗೂ ನಾನಂದರೆ ಪ್ರಾಣ ಅಂದ್ಕೊಂಡೆ, ಆದರೆ ನನಗಿಂತ ಹೆಚ್ಚಾಗಿ ಅವಳು ನಿನ್ನೆ ಹಚ್ಕೊಂಡಿದ್ದಾಳಪ್ಪ. ಹಾಗೇನಿಲ್ಲ, ಅವಳಿಗೂ ನೀವಂದರೆ ತುಂಬ ಇಷ್ಟ. ನಿಮ್ಮ ಬಗ್ಗೆ ಯಾವಾಗಲೂ ಹೇಳ್ತಿರ್ತಾಳೆ. ಹ್ಞೂ ಗೊತ್ತು, ನನ್ನ ಮಗಳು ನನ್ನ ಬಿಟ್ಕೊಡಲ್ಲ. ಹಾಂ ಅಂಕಲ್. ಮತ್ತು ಏನು ಮಾಡ್ಕೊಂಡಿದ್ಯಪ್ಪ? I T ಕಂಪ್ನಿಲಿ ಕೆಲಸ, ತಿಂಗಳಿಗೆ ಮೂವತ್ತು ಸಾವಿರ ಸಂಬಳ. ಮತ್ತು ವರದಕ್ಷಿಣೆ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದೆಯಾ? ವರದಕ್ಷಿಣೆ ವರದಕ್ಷಿಣೆ ಅಂತ ಏನಾದರೂ ಕೊಡೋದಾದರೆ ನಿಮ್ಮ ಮಗಳನ್ನೇ ನಂಗೆ ಕೊಟ್ಬಿಡಿ, ಅವಳೇ ನಂಗೆ ವರದಕ್ಷಿಣೆ ಇದ್ದಂಗೆ. ಮನೆ, ಆಸ್ತಿ ಆಸ್ತಿ ಅಂತ ಏನಿಲ್ಲ ಅಂಕಲ್, ಒಂದು ಮಿಡಲ್ ಕ್ಲಾಸ್ ಮನೆ. ಅಂದಾಗೆ ಯಾವ ಜಾತಿನಪ್ಪ ನಿಂದು? ನಮ್ಮ ಜಾತಿಯವನೇ ತಾನೇ?
ಅಲ್ಲ ಅಂಕಲ್, ನಮ್ಮದು ನಿಮ್ಮದು ಬೇರೆ ಜಾತಿ. ಹಾಗಾದರೆ ಈ ಮದುವೆ ಆಸೆನ ಬಿಟ್ಬಿಡಪ್ಪ, ಈ ಮದುವೆ ಆಗಲ್ಲ. ಪ್ಲೀಸ್ ಅಂಕಲ್, ಈ ಜಾತಿ ಅನ್ನೋ ಬೆಂಕಿಗೆ ನಮ್ಮ ಪವಿತ್ರವಾದ ಪ್ರೀತಿನ ಬಲಿ ಕೊಡಬೇಡಿ. ನಮ್ಮ ಸಂಬಂಧಿಕರಲ್ಲೇ ತಿಂಗಳಿಗೆ ಎಂಬತ್ತು ಸಾವಿರ ಸಂಬಳ ತಗೊಳ್ಳೋ ಮತ್ತು ಒಳ್ಳೆಯ ಆಸ್ತಿ ಮಾಡ್ಕೊಂಡಿರೋ ಹುಡುಗ ಇದ್ದಾನಪ್ಪ. ಆದರೆ ನಿಮ್ಮ ಮಗಳು ಪ್ರೀತಿಸಿರೋದು ನನ್ನನ್ನೇ ಹೊರತು ಈ ಜಾತಿ, ಅಂತಸ್ತು, ಐಶ್ವರ್ಯ ಇದೇನೂ ಅಲ್ಲ. ಈ ಆಸ್ತಿ, ಸಂಬಳ ಇದೇನಿಲ್ಲ ಅಂದರೂ ನಾನು ಒಪ್ಕೊತಿದ್ದೆ. ಆದರೆ ಜಾತಿ ವಿಷಯ ಇದೆಯಲ್ಲ, ಅದರಲ್ಲಿ ಆಗಲ್ಲಪ್ಪ. ಈ ಸಂಬಂಧಿಕರ ಮುಂದೆ ತಲೆ ಎತ್ಕೊಂಡು ಮಾತಾಡೋಕ್ಕಾಗಲ್ಲಪ್ಪ ನನ್ನ ಮಗಳನ್ನ ನಿಮಗೆ ಮದುವೆ ಮಾಡಿಕೊಟ್ರೆ. ಅಂಗಲಾಚಿ ನಿಮಗೆ ಕೈ ಮುಗಿದು ಬೇಡ್ಕೊತಿದ್ದೀನಿ, ನನ್ನನ್ನು ನಿಮ್ಮ ಮಗಳನ್ನ ದಯವಿಟ್ಟು ದೂರ ಮಾಡಬೇಡಿ. ಒಬ್ಬ ತಂದೆಯಾಗಿ ಅವಳ ಚಿಕ್ಕ ವಯಸ್ಸಿನಿಂದಲೇ ಅವಳ ಮದುವೆ ಬಗ್ಗೆ ಆಸೆ ಪಟ್ಟ ನಾನು. ಅವಳ ಮದುವೆ ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತೆಲ್ಲ, ಅವಳ ಮದುವೆ ಆದಮೇಲೆ ಚೆನ್ನಾಗಿರಬೇಕು ಅಂತೆಲ್ಲ. ನೀವು ಜಾತಿ ನೋಡಿ ಅವಳನ್ನ ಇನ್ಯಾರೋ ಜೊತೆ ಮದುವೆ ಮಾಡಿದ್ರೆ ಅವಳು ಖುಷಿಯಾಗಿರ್ತಾಳ? ಸದ್ಯಕ್ಕೆ ಈಗ ಇಷ್ಟಪಡಲಿಲ್ಲ ಅಂದರೂ ಮುಂದೆ ಇಷ್ಟಪಟ್ಟೇ ಪಡ್ತಾಳೆ. ಇದೇ ನನ್ನ ನಿರ್ಧಾರ. ಇದನ್ನು ನಾನು ಅವಳಿಗೆ ಹೇಳಿದರೆ ಅವಳು ಖಂಡಿತ ಕೇಳಲ್ಲ. ಅದಕ್ಕೆ ನಿನ್ನನ್ನೇ ಕೇಳ್ಕೊತಿದ್ದೀನಪ್ಪ, ದಯವಿಟ್ಟು ನನ್ನ ಮಗಳಿಂದ ದೂರ ಇದ್ಬಿಡಪ್ಪ. ನಿಮ್ಮ ಮಗಳ ಬಗ್ಗೆನೂ ಒಂದು ಸಲ ಯೋಚನೆ ಮಾಡಿ ಅಂಕಲ್. ಒಬ್ಬ ತಂದೆಯಾಗಿ ನಿನ್ನ ಹತ್ರ ಬೇಡ್ಕೊತಿದ್ದೀನಿ. ನಂತರ ನಿನ್ನ ತಂದೆನೂ ನಿನ್ನ ತಂಗಿ ಮದುವೆ ಬಗ್ಗೆ ಕನ್ಸ್ಕೊಂಡಿರ್ತಾರೆ. ದಯವಿಟ್ಟು ನನ್ನ ಮಗಳನ್ನ ಬಿಟ್ಬಿಡಪ್ಪ. ಸರಿ ಸರ್.
ಮನಸ್ಸಿಂದ ಶುರುವಾಗಿದ್ದ ಪ್ರೀತಿ ಇವತ್ತು ಜಾತಿ ಅನ್ನೋ ಹೆಸರಲ್ಲಿ ಅಂತ್ಯ ಆಗ್ತಿದೆ. ಇವತ್ತು ಈ ಭೂಮಿ ಮೇಲೆ ಜಾತಿ ಅನ್ನೋದು ಒಂದಿರಲಿಲ್ಲ ಅಂದರೆ ನಾವಿಬ್ಬರು ಕೊನೆವರೆಗೂ ಒಂದಾಗಿರ್ಬೋದಾಗಿತ್ತು.